ನಮಸ್ಕಾರ. ಶಿವರಾಮ ಕಾರಂತರ ಕಾದಂಬರಿಗಳ ಪರಿಚಯ ಮಾಲಿಕೆಯಲ್ಲಿ ಅವರ ಇಳೆಯೆಂಬ ಎನ್ನುವಂತಹ ಕಾದಂಬರಿಯನ್ನು ಕುರಿತು ನನ್ನದೊಂದು ಕಿರುಸ್ಪಂದನ ಇದು. ಇಳೆಯೆಂಬ ಕಾದಂಬರಿ ಪ್ರಥಮ ಮುದ್ರಣ 1975ರಲ್ಲಿ ಆಗಿರೋದು. ಕಾರಂತರೇ ಹೇಳೋ ಹಾಗೆ ಇಳೆಯೆಂಬ ಎನ್ನುವಂತಹ ಪದಕ್ಕೆ ಸಮನಾದ ಮುಂದಿನ ಮಾತು ಅಂತ ಹೇಳಿದರೆ ನಾಟ್ಯ ರಂಗದೋಳ್. ಹಾಗಾಗಿ ಈ ಕಾದಂಬರಿ ಪೂರಾ ರಂಗಭೂಮಿಯ ಬದುಕು ಬವಣೆಗಳು, ರೀತಿ ನೀತಿಗಳು, ಸ್ಥಿತ್ಯಂತರಗಳು ಇವುಗಳ ಹಿನ್ನೆಲೆಯ ಜೊತೆಗೆ ನಾಟಕ ಜೀವನ ಹಾಗೂ ನಾಟಕೀಯ ಜೀವನ ಇವುಗಳನ್ನು ಪ್ರಮುಖವಾಗಿ ಮೂರು ಮುಖ್ಯ ಯುವ ಪಾತ್ರಗಳ ಕಥನದ ಮೂಲಕ ನಮಗೆ ತಿಳಿಸುತ್ತೆ. ನಾಟಕ ರಂಗದ ಹಲವಾರು ಆಯಾಮಗಳನ್ನು ಕುರಿತು ಹಾಗೂ ಬದುಕಿನಲ್ಲಿ ನಾಟಕೀಯತೆ ಈ ಎರಡೂ ಭೂಮಿಕೆಗಳ ಸುತ್ತ ತಮ್ಮ ಅನುಭವಗಳನ್ನು ಆಳವಾಗಿ ಹೊರಗೆ ಹಚ್ಚುತ್ತಾ ಮನೋವಿಶ್ಲೇಷಣಾತ್ಮಕವಾಗಿ ಹಲವಾರು ವಿಚಾರಗಳನ್ನು ಕಾರಂತರು ಇದರಲ್ಲಿ ಅನಾವರಣಗೊಳಿಸಿದ್ದಾರೆ. ಇಳೆಯೆಂಬ ಪದ ನಾಟಕ ರಂಗ ಎಂಬ ಪದಗಳಿಂದ ಪೂರ್ಣಗೊಳ್ಳುವ ಆಖ್ಯೆ ಮತ್ತು ಭಾವನೆ. ಸಾಹಿತಿ ಪರರನ್ನು ತಿಳಿಯಲೆತ್ನಿಸುವ ವ್ಯಕ್ತಿ, ಅದರಿಂದಲೇ ಅವನ ಅನುಭವ ಹೆಚ್ಚಬೇಕಾಗಿದೆ, ಬದುಕಿನ ಅರ್ಥ ಹೊಳೆಯಬೇಕಾಗಿದೆ. ಆಗ ನಮಗೆ ಮುಖ್ಯವೆನಿಸುವ ಪ್ರಶ್ನೆ, ನಾವು ಇತರರನ್ನು ಎಷ್ಟರ ಮಟ್ಟಿಗೆ ತಿಳಿಯಬಲ್ಲೆವು ಎಂಬುದು. ಅದರ ಇತಿಮಿತಿಗಳನ್ನು ಸೂಚಿಸುವ ಸಲುವಾಗಿ ರಂಗಭೂಮಿಯಲ್ಲಿ ಆಸಕ್ತಿ ತಾಳಿದ ಕೆಲವು ತರುಣ ತರುಣಿಯರನ್ನು ಬಳಸಿ ಅವರು ಆಡುವ ನಾಟಕಕ್ಕೂ ಅವರ ಜೀವನಕ್ಕೂ ಇರುವ ಅಂತರವನ್ನು ಬಿಂಬಿಸಲು ಪ್ರಯತ್ನಿಸಿದೆ. ಈ ರೀತಿಯಾಗಿ ಕಾರಂತರು ತಮ್ಮ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅದರಲ್ಲಿ ಈ ಇಳೆಯೆಂಬ ಕಾದಂಬರಿಯ ಬಗ್ಗೆನೇ ಹೇಳಿದ್ದಾರೆ. ಇಳೆಯೆಂಬ ಕಾದಂಬರಿ 15 ಅಧ್ಯಾಯಗಳ 347 ಪುಟಗಳ ಒಂದು ಕೃತಿ ಇದು. ಇದರ ಕಥನದ ಜಾಡು ಹೀಗಿದೆ. ಉಡುಪಿನಲ್ಲಿ ಹುಟ್ಟಿದಂತಹ ಆನಂದ ಪದವಿ ವಿದ್ಯಾಭ್ಯಾಸದವರೆಗೂ ಕೂಡ ಅಲ್ಲೇ ಓದ್ಬಿಟ್ಟು ವಕೀಲರಾದ ತನ್ನ ತಂದೆಯವರು ಹೇಳಿದ ಹಾಗೇನೆ ಬೆಳಗಾವಿನಲ್ಲಿ LLB ಓದೋದಕ್ಕೆ ಅಂತ ಸೇರ್ಕೊಳ್ತಾನೆ. ಉಡುಪಿನಲ್ಲೇನೆ ಪದವಿನಲ್ಲಿ ಅವನ ಸಹಪಾಠಿ ಹಾಗೂ ಗೆಳೆಯನಾಗಿದ್ದಂತಹ ಶ್ಯಾಮನು ಕೂಡ ಬೆಳಗಾವಿನಲ್ಲಿ ಅದೇ ಕಾಲೇಜಿನಲ್ಲಿ ಲಾ ಓದೋದಕ್ಕೆ ಅಂತ ಹೇಳಿ ಸೇರ್ಕೊಳ್ತಾನೆ. ಇಬ್ಬರು ಕೂಡ ಅಲ್ಲಿ ಒಂದೇ ಹಾಸ್ಟೆಲ್ನಲ್ಲಿ ಇರ್ತಾರೆ. ಮುಂದೆ ಉಡುಪಿನಲ್ಲೇ ಇಬ್ಬರು ಕೂಡ ವಕೀಲಿ ವೃತ್ತಿಯನ್ನು ನಡೆಸ್ತಾ ಗಾಢ ಸ್ನೇಹಿತರಾಗಿ ಇರ್ತಾರೆ. ಆನಂದನ ಸ್ವಭಾವನೇ ಒಂದು ರೀತಿ ಇರುತ್ತೆ, ಶ್ಯಾಮನದು ಅದಕ್ಕೆ ಭಿನ್ನ ರೀತಿಯಾಗಿ ಇರುತ್ತೆ. ಆದರೂ ಕೂಡ ಅವರಿಬ್ಬರ ಒಂದು ಸ್ನೇಹಕ್ಕೆ ಇದ್ದಂತಹ ಒಂದು ಕಾರಣ ಅಂತ ಹೇಳಿದರೆ ಇಬ್ಬರಿಗೂ ಕೂಡ ನಾಟಕದಲ್ಲಿ ಇದ್ದಂತಹ ಒಂದು ತೀವ್ರವಾದ ಆಸಕ್ತಿ. ಆ ವಿದ್ಯಾರ್ಥಿ ದೆಸೆಯಿಂದನೂ ಕೂಡ ಇಬ್ಬರು ನಾಟಕ ನೋಡೋದು, ಪಾತ್ರವಹಿಸೋದು, ಚರ್ಚೆಗಳನ್ನು ಮಾಡೋದು, ಇದು ಮುಂದೆ ವಕೀಲರಾದಾಗಲೂ ಕೂಡ ಈ ಹವ್ಯಾಸ ಅವರಿಬ್ಬರನ್ನು ಕೂಡ ಸೇರಿಸ್ತಾ ಇರುತ್ತೆ. ಮತ್ತೊಂದು ಪಾತ್ರ ಅಂತ ಹೇಳಿದರೆ ಜ್ವಾಲಾ ಕುಲಕರ್ಣಿ. ಅವಳು ಬೆಳಗಾವಿ ಲಾ ಕಾಲೇಜ್ನಲ್ಲೇ ಇವರ ಸಹಪಾಠಿಯಾಗಿದ್ದು LLB ಪದವೀಧರೆ ಆದ್ರೂ ಕೂಡ ವಕೀಲಿ ವೃತ್ತಿಯನ್ನು ಮಾಡೋದಕ್ಕೆ ಮನಸ್ಸಾಗದೆ ಕಾಲೇಜಿನಲ್ಲಿ ಅವಳು ಪ್ರೀತಿಸಿ ನಂಬಿದ್ದ ಶ್ಯಾಮನನ್ನು ಭೇಟಿ ಆಗೋದಕ್ಕೆ ಅಂತ ಹೇಳಿ ಉಡುಪಿಗೆ ಬರ್ತಾಳೆ. ಆದರೆ ಅಲ್ಲಿ ಅವನು ಪ್ರೀತಿಯ ವಿಚಾರದಲ್ಲಿ ಮಾಡಿರುವಂತಹ ಒಂದು ನಂಬಿಕೆ ದ್ರೋಹ, ಅವನ ವಿಶ್ವಾಸಘಾತಕತನ ಅವಳಿಗೆ ಗೊತ್ತಾಗುತ್ತೆ. ಅಲ್ಲೇ ಇದ್ದಂತಹ ಮತ್ತೊಬ್ಬ ಒಳ್ಳೆಯ ಗೆಳೆಯನಾದಂತಹ ಆನಂದ, ಅವನ ಸಹಾಯದಿಂದ ಮತ್ತು ತನ್ನ ಪ್ರಯತ್ನಗಳಿಂದ ಉಡುಪಿನಲ್ಲೇ ಬ್ಯಾಂಕ್ ಒಂದರಲ್ಲಿ ಅವಳು ಉದ್ಯೋಗಿಯಾಗಿ, ಆ ಬ್ಯಾಂಕ್ನಲ್ಲೇ ತನ್ನ ಸಹೋದ್ಯೋಗಿ ಆಗಿ ಮತ್ತು ತನ್ನ ಗೆಳತಿಯಾಗಿದ್ದಂತಹ ಅರುಂಧತಿ ಪಾಟೀಲ್ ಅಂತ ಹೇಳಿಬಿಟ್ಟು ಅವಳ ಜೊತೆಗೇನೆ ಅವಳು ಉಡುಪಿನಲ್ಲಿ ಒಂದೇ ಮನೆಯಲ್ಲೇ ವಾಸ ಇರ್ತಾಳೆ. ಯಾಕೆ ಉಡುಪಿನಲ್ಲಿ ಅವಳು ಇರೋದಕ್ಕೆ ಇಷ್ಟಪಡ್ತಾಳೆ ಅಂತಂದರೆ, ಅದಕ್ಕೆ ತವರು ಮನೆಯಲ್ಲಿ ಇದ್ದಂತಹ ಒಂದು ಕೌಟುಂಬಿಕ ಆವರಣ, ಅದರ ಹಿನ್ನೆಲೆಯಲ್ಲಿ ಜ್ವಾಲಳಿಗೆ ಇದ್ದಂತಹ ಒಂದು ಆತ್ಮಾಭಿಮಾನ ಮತ್ತು ಸ್ವಾಭಿಮಾನ, ಅದು ಕಾದಂಬರಿಯನ್ನು ಓದಿದಾಗ ಕಥನದ ಮೂಲಕ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮುಂದೆ ಉಡುಪಿನಲ್ಲೇ ಈ ನಾಟಕದ ಒಂದು ನಂಟಿನಿಂದ ಆನಂದರಾಯ ಮತ್ತು ಜ್ವಾಲ ಇಬ್ಬರು ಕೂಡ ತಮ್ಮನ್ನ ಮತ್ತು ಪರಸ್ಪರರನ್ನ ಪರರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಮತ್ತಷ್ಟು ಸಹಾಯವನ್ನು ಮಾಡುತ್ತೆ. ಈ ನಡುವೆ ಅರುಂಧತಿ ತನ್ನ ಇಬ್ಬರು ಮಕ್ಕಳ ಜೊತೆಗೆ ತಾನು ಕೂಡ ಗಂಡನಿಂದ ಮೋಸ ಹೋಗಿದ್ದು ಗೊತ್ತಾಗಿ ಮತ್ತೆ ಮುಂದೆ ಗಂಡನಿಂದ ಅವಳಿಗೆ ಮೋಸ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅಂತ ಹೇಳಿ ಜ್ವಾಲ ಇದನ್ನೆಲ್ಲನೂ ಕೂಡ ತನ್ನ ಗೆಳತಿಗೆ ಮತ್ತೆ ಈಗ ತನ್ನ ಗೆಳತಿ ಅರುಂಧತಿಗೆ ಆಗಿರುವಂತಹ ಒಂದು ಅನ್ಯಾಯಕ್ಕೆ ನ್ಯಾಯ ಪರಿಹಾರವೂ ಕೂಡ ಸಿಗೋ ಹಾಗೆ ಗೆಳತಿ ಜ್ವಾಲ ತನ್ನ ವಿವೇಕ ಮತ್ತು ಬುದ್ಧಿಗಳಿಂದ ಗೆಳತಿ ಅರುಂಧತಿಯನ್ನ ರಕ್ಷಣೆ ಮಾಡ್ತಾಳೆ. ಕೊನೆಗೂ ಕೂಡ ಈ ಜೀವನ ಅನ್ನುವಂತಹ ನಾಟಕದಲ್ಲಿ ಶಾಮರಾಯ, ಆನಂದರಾಯ, ಜ್ವಾಲ ಮತ್ತು ಅರುಂಧತಿ ಇವರ ವ್ಯಥೆ ಕಥೆಗಳು ಏನಾದವು ಅನ್ನೋದಕ್ಕೆ ಶಿವರಾಮ ಕಾರಂತರ ಇಳೆಯೆಂಬ ಎನ್ನುವಂತಹ ಕಾದಂಬರಿಯ ಪೂರಾ ಓದು ನಮಗೆ ಅಚ್ಚರಿಯ ಸಂಗತಿಗಳ ವೈಶಾಲ್ಯತೆಗಳ ಜೊತೆಗೆ ಈ ಬದುಕಿನ ಸತ್ಯಗಳ ಮತ್ತು ಜೀವ ಸ್ವಭಾವಗಳ ಅನುಭವಗಳನ್ನು ನಮಗೆ ದರ್ಶನ ಮಾಡಿಸುತ್ತೆ. ಆ ಮೂಲಕ ಒಂದು ನಿರಾಳತೆಯನ್ನು ಕೂಡ ಕೊಡುತ್ತೆ. ಕಾರಂತರ ಬದುಕು ಮತ್ತು ಬರಹಗಳಿಂದ ಹಾಗೂ ಅವರ ಇಳೆಯೆಂಬ ಎನ್ನುವಂತಹ ಕಾದಂಬರಿಯ ಮತ್ತೆ ಮತ್ತೆ ಓದುವಿಕೆಗಳ ನಂತರ ನನಗೆ ಅನಿಸಿದಂತಹ ಸ್ಪಂದನಗಳನ್ನು ನಾನು ಹೇಳ್ತಾ ಇದ್ದೇನೆ. ಶಿವರಾಮ ಕಾರಂತರ ಆಸಕ್ತಿ, ಪ್ರತಿಭೆಯ ಅನಾವರಣ ಹತ್ತು ಹಲವಾರು ಮುಖಗಳಲ್ಲಿ ಹರಿದಿವೆ. ಅವ್ರಿಗೆ ಯಾವತ್ತೂ ಕೂಡ ಬದುಕಿನಲ್ಲಿ ಒಂದು ಅದಮ್ಯವಾದಂತಹ ಪ್ರೀತಿ, ತನ್ನನ್ನು ಒಳಗೊಂಡಿರೋ ಹಾಗೆ ಸಮಾಜದ ಜೀವಿಗಳ ಯಾವತ್ತೂ ಬದುಕುಗಳ ಬಗ್ಗೆ ತೀವ್ರವಾದ ಶೋಧ, ಅಂತೆಯೇ ಜೀವಿಗಳನ್ನು ತನ್ನಲ್ಲಿ ಅಂತರ್ಗತಗೊಳಿಸ್ಕೊಂಡು ತನ್ನನ್ನು ಅವರಲ್ಲಿ ಮೇಳೈಸಿಕೊಂಡು ಪರಸ್ಪರ ಸ್ವಭಾವಗಳನ್ನು ನೋಡಿ ತನ್ನ ಅನುಭವಗಳ ಮೂಲಕ ವಿಚಾರಗಳನ್ನು ಹಲವಾರು ರೀತಿಯಲ್ಲಿ ಅವರು ಒಡಮೂಡಿಸಿದ್ದಾರೆ. ಕಾರಂತರು ಆಳವಾದ ತಾತ್ವಿಕ ನೋಟವನ್ನು ಉಳ್ಳವರು ಮತ್ತು ದಾರ್ಶನಿಕರು, ಸದಾ ಪ್ರಯೋಗಶೀಲರು. ಶಾಸ್ತ್ರ ನಿಯಮಗಳನ್ನು ಮೀರಿ ಅವರು ಜೀವನ್ಮುಖಿ ಪ್ರಯೋಗಶೀಲ ಅನುಭವಗಳನ್ನು, ಪಲ್ಲಟಗಳನ್ನು ನಂಬುವವರು ಹಾಗೂ ಮಾಡುವವರು. ರಂಗಕ್ಷೇತ್ರದಲ್ಲಿ ಕೂಡ ಅವರ ಅಪಾರವಾದ ಕೃಷಿ ಇದೆ. ಈ ಜಗತ್ತಿನಲ್ಲಿರುವಂತಹ ಬಹಳಷ್ಟು ಜನರು, ಅವರ ವಿಭಿನ್ನ ಸ್ವಭಾವಗಳು, ಒಂದೇ ಸಂಗತಿಗೆ ಹಲವರು ಹಲವು ರೀತಿಯಲ್ಲಿ ಪ್ರತಿಕ್ರಿಯಿಸುವಂತಹ, ಗ್ರಹಿಸುವಂತಹ ರೀತಿಗಳು, ನಮ್ಮ ಸಂಪರ್ಕಕ್ಕೆ ಬರುವಂತಹ ಜನ, ಉಳಿದ ಬಾರದಂತಹ ಅಸಂಖ್ಯ ಜನರಾಶಿ, ಈ ಬದುಕಿನ ಸುಖ ದುಃಖಗಳು, ಮೋಸ ಉಪಕಾರಗಳು, ನಂಬಿಕೆ ದ್ರೋಹಗಳು, ಇವುಗಳ ಮೌಲ್ಯಮಾಪನವನ್ನಾದರೂ ಹೇಗೆ ಮಾಡೋದು ಎನ್ನುವಂತಹ ಒಂದು ಜಿಜ್ಞಾಸೆ, ಹೀಗೆ ಆ ಮನುಷ್ಯ ಲೋಕದ ಕೌತುಕ ಸಂಗತಿಗಳನ್ನು ಇಳೆಯೆಂಬ ಎನ್ನುವಂತಹ ಕಾದಂಬರಿ ತನ್ನ ಕಥನದ ಪಾತ್ರಗಳ ಮೂಲಕ ಬಿಚ್ಚಿಡ್ತಾ ಹೋಗುತ್ತೆ. ಆನಂದ BA arts ವಿಷಯವನ್ನು ಆಯ್ಕೆ ಮಾಡಿಕೊಂಡು ಸಾಹಿತ್ಯವನ್ನು ಓದಬೇಕಾದ್ರೆ ಅವನ ಪ್ರಾಧ್ಯಾಪಕ ವೆಂಕಟಗಿರಿರಾಯರು ಶೇಕ್ಸ್ಪಿಯರನ ಒಂದೆರಡು ನಾಟಕಗಳ ಜೊತೆಗೆ ಅವನ ತಲೆಯಲ್ಲಿ ಈ ಶೇಕ್ಸ್ಪಿಯರ ತನ್ನ ಸುತ್ತಣ ಇಂಗ್ಲೆಂಡ್ ಮತ್ತು ಯುರೋಪಿನ ಜನಗಳ ಮನಸ್ಸನ್ನು ಸ್ವಭಾವವನ್ನು ಎಷ್ಟೆಲ್ಲ ತಿಳಿದುಕೊಂಡಿದ್ದಾನೆ ಅನ್ನುವಂತಹ ವಿಷಯದಲ್ಲಿ ಉಪನ್ಯಾಸವನ್ನು ಮಾಡಿರ್ತಾರೆ. ಇದರಿಂದಾಗಿ ಆನಂದನಿಗೆ ಪಾಶ್ಚಾತ್ಯ ನಾಟಕಕಾರರ ಬರಹಗಳನ್ನು ಓದಬೇಕಾದ್ರೆ ತಾನು ಕೂಡ ನಾಟಕದಲ್ಲಿ ಬರುವಂತಹ ಅಲ್ಲಿಯದೇ ಜನಸಮುದಾಯದಲ್ಲಿ ಅವರದೇ ಒಂದು ವಿಚಿತ್ರ ದಿರಿಸನ್ನು ಧರಿಸಿರುವಂತಹ ತಾನು ಕೂಡ ಒಬ್ಬ ನಿರೀಕ್ಷಕ ಅನ್ನುವಂತಹ ಭ್ರಮೆ ಉಂಟಾಗ್ತಾ ಇರುತ್ತೆ. ಅಂದರೆ ನಾಟಕದಲ್ಲಿ ಪಾತ್ರಗಳದ್ದು ಅಭಿನಯನೇ ಆದ್ರೂ ಕೂಡ ನಾಟಕಕಾರನಿಂದ ಹಿಡಿದು ಪಾತ್ರಧಾರಿಗಳಿಗೆಲ್ಲ ಆಯಾ ಪಾತ್ರಗಳ ಸ್ವಭಾವ ಆಳವಾಗಿ ತಿಳಿದು ಅರ್ತಿರಬೇಕು ಅಂತ ಹೇಳಿ ಅನ್ನೋ ವಿಚಾರ, ತನ್ನ ಈ ಜೀವನ ಸಮಾಜದ ಎಲ್ಲ ಜನ ಜೀವನದ ಜೊತೆಗೆ ಬೆರೆತಿದೆ ಅನ್ನುವಂತಹ ನಂಬಿಕೆ ಇರಬೇಕು ಅನ್ನೋದು, ಅದರ ಜೊತೆಗೆ ನಾಟಕ ಓದೋದಕ್ಕಷ್ಟೇ, ನೋಡುವುದಕ್ಕಷ್ಟೇ ಅಥವಾ ಅಭಿನಯಿಸೋದಕ್ಕಷ್ಟೇ ಅಲ್ಲ, ಆ ಪಾತ್ರಗಳ ಜೊತೆಗೆ ತನ್ಮಯತೆಯಿಂದ ಮಾನಸಿಕವಾದ ಒಂದು ಆತ್ಮಿಕ ನಂಟನ್ನು ಇರಿಸಿಕೊಳ್ಬೇಕು ಅನ್ನೋದು, ಆ ನಾಟಕಗಳಲ್ಲಿ ಪಾತ್ರಗಳನ್ನು ವಹಿಸಬೇಕಾದ್ರೆ ಸಹ ಸಹಜವಾಗಿ ಆ ಪಾತ್ರವೇ ತಾನಾಗಿ ಅಭಿನಯಿಸೋದು, ಇದೆಲ್ಲನೂ ಕೂಡ ಆನಂದನ ರೀತಿಗಳು ಅಂತ ಹೇಳಿ ಕಥನದ ಮೂಲಕ ನಮಗೆ ಅನಿಸುತ್ತೆ. ಈ ತನ್ಮಯತೆ ಆನಂದನಿಗೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳಿದರೆ, ಕಾಲೇಜಿನಲ್ಲಿ ಒಮ್ಮೆ ಎಣಿಸಿರದ ಅಪರಾಧ ಅನ್ನುವಂತಹ ಒಂದು ನಾಟಕದಲ್ಲಿ ಆನಂದ ಗಂಡನ ಪಾತ್ರವನ್ನು ವಹಿಸಿದ್ದು, ಜ್ವಾಲ ಹೆಂಡತಿಯ ಪಾತ್ರವನ್ನು ವಹಿಸಿರ್ತಾಳೆ. ಇಬ್ಬರ ಅಭಿನಯನೂ ಕೂಡ ನೋಡುಗರಿಗೆ ಇದು ನಟನೇನೋ ಅಥವಾ ನಿಜವೋ ಅನ್ನೋಷ್ಟರ ಮಟ್ಟಿಗೆ ಅವರನ್ನು ಪರವಶಗೊಳಿಸಿರುತ್ತೆ. ಆನಂದನ ಮನಸ್ಸಿನಲ್ಲಿ ಸಹ ಇದು ಆಳವಾಗಿ ಜ್ವಾಲೆ ಬಗ್ಗೆ ಅವನಿಗೆ ಅರಿವಾಗದೇ ಇರೋ ರೀತಿನಲ್ಲಿ, ಆದರೆ ಮುಂದೆ ಸಂದರ್ಭ ಬಂದಾಗ ಅವನಿಗೆ ಸ್ಪಷ್ಟವಾಗಿ ಅರಿವಾಗುವ ರೀತಿನಲ್ಲಿ ಅವನ ಬದುಕಿನ ಮದುವೆಯ ನಿರ್ಧಾರದಲ್ಲಿ, ಅಂದರೆ ತನಗೆ ಅನುರೂಪಳಾದ ಬಾಳ ಜೊತೆಗಾತಿಯ ಸಹಬಾಳ್ವೆಯ ಒಂದು ಸಖ್ಯದ ನಂಟಿನ ಒಂದು ಭಾವದಲ್ಲಿ ಇದು ಪ್ರಮುಖವಾದ ಪ್ರಭಾವವನ್ನು ಬೀರ್ತಾನೆ ಹೋಗುತ್ತೆ.
ಇಲ್ಲಿ ನನಗೆ ಕಾರಂತರು ಪೌರಾಣಿಕ ನಾಟಕವೊಂದರ ಕರ್ಣನ ಅಭಿನಯದಲ್ಲಿ ಸಂಭಾಷಣೆಯ ಕೊನೆಗೆ ತಾದಾತ್ಮ್ಯತೆ ಇದ್ದಾಗ ಪ್ರಜ್ಞಾಶೂನ್ಯರಾಗ್ತಾ ಇದ್ದದ್ದು, ಮತ್ತೆ ಇನ್ನೊಮ್ಮೆ ಅದೇ ಕರ್ಣನ ಪಾತ್ರದಲ್ಲಿ ಪುನಃ ಎಚ್ಚರ ತಪ್ತಾ ಇದ್ದದ್ದು, ಅದು ಆ ಪ್ರಸಂಗ ನೆನಪಾಗುತ್ತೆ. ಆದರೆ ಒಂದು ವಯಸ್ಸಿನಲ್ಲಿ ಒಂದೆರಡು ಬಾರಿ ಹೀಗಾಗಿ ಮತ್ತೆ ಮತ್ತೆ ಅದೇ ಪಾತ್ರವನ್ನು ಮಾಡಿದಾಗ ಈ ಭಾವಾವೇಶದ ತೀವ್ರತೆ ಕಡಿಮೆ ಆಗುತ್ತೆ ಅಂತ ಹೇಳಿ ಅವರೇ ತಮ್ಮ ಹುಚ್ಚು ಮನಸ್ಸಿನ ಕೃತಿನಲ್ಲಿ ಹೇಳಿದ್ದಾರೆ. ಅವರೇ ಅಲ್ಲಿ ಪ್ರಸ್ತಾಪ ಮಾಡಿರೋ ಹಾಗೆ ಸ್ಟೇನಿಸ್ಲೆವೆಸ್ಕಿ ಎನ್ನೊಬ್ಬ ಹೆಸರಾಂತ ನಾಟಕಕಾರ ಒಂದು ನಾಟಕದ ಅಭ್ಯಾಸದಲ್ಲಿ ಆರಂಭವನ್ನು ಮಾಡಿದರೆ ತನ್ನ ನಟರನ್ನು ಒಂದು ಶಾಂತ ಆವರಣಕ್ಕೆ ಒಯ್ದು ಇರಿಸ್ತಾ ಇದ್ನಂತೆ. ಅವರವರ ಭೂಮಿಕೆಗಳನ್ನು ಆ ನಟರಿಗೆ ವಹಿಸಿಕೊಟ್ಟ ಮೇಲೆ ಅಂಥ ವ್ಯಕ್ತಿಗಳ ಜೀವನವನ್ನು ಹುಡುಕಿ ನೋಡಿ ಅಭ್ಯಾಸ ಮಾಡೋದಕ್ಕೆ ಕಳಿಸ್ತಾ ಇದ್ನಂತೆ. ಅಂದರೆ ನಟನೆ ಅನ್ನೋದು ವಾಸ್ತವಿಕ ಅನುಭವದ ನೆಲೆಗಟ್ಟಿನ ಒಂದು ಭಾವ ತೀವ್ರತೆಯಿಂದನೇ ಸಹಜವಾಗಿ ಮೂಡಿ ಬರಬೇಕು ಅನ್ನುವಂತಹ ಒಂದು ವಿಚಾರ ಇದರಿಂದ ತಿಳಿಯುತ್ತೆ. ನಾಟಕಗಳಲ್ಲಿ ಆ ಪಾತ್ರಗಳ ಸ್ವಭಾವಗಳನ್ನು ಅರಿತು ನಟಿಸಬೇಕು, ನಾಟಕಕಾರನು ಕೂಡ ಹಾಗೆ ರಚಿಸಿರಬೇಕು, ರಚನೆ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಗಾಢವಾಗಿ ವ್ಯಕ್ತ ಆಗಿದೆ. ಕಾರಂತರು ರಂಗಭೂಮಿನಲ್ಲಿ ನಟರಾಗಿ, ನಿರ್ದೇಶಕರಾಗಿ ಮತ್ತು ನಾಟಕಕಾರರಾಗಿ ಬಹಳಷ್ಟು ಪ್ರಯೋಗಗಳನ್ನು ಮಾಡಿದಂತಹ ಅತ್ಯಂತ ಸೃಜನಶೀಲ ಪ್ರತಿಭೆಯವರು. ಸಾಕಷ್ಟು ನಾಟಕಗಳನ್ನು ಮತ್ತು ನಾಟಕ ಸಂಬಂಧಿತ ರಚನೆಗಳನ್ನು, ಅಂದರೆ ಗೀತ ನಾಟಕಗಳು ಇರಬಹುದು ಅಥವಾ ಛಾಯಾ ನಾಟಕಗಳಿರಬಹುದು, ಅವರು ಮಾಡಿದ್ದಾರೆ. ಅವರಿಗೆ ನಾಟಕ ಕೂಡ ಒಂದು ಉದ್ದೇಶ, ನಾಟಕ ಒಂದು ಶಿಕ್ಷಣ, ನಾಟಕ ಒಂದು ಸಂಸ್ಕಾರ, ನಾಟಕ ಒಂದು ಮನುಷ್ಯರನ್ನು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನದ ದಾರಿ, ನಾಟಕ ಅವರಿಗೆ ಸಾಮಾಜಿಕ ಸಮೂಹ ಪಾಲ್ಗೊಳ್ಳುವಿಕೆ, ಅದೊಂದು ಸಾಮಾಜಿಕ ಚಟುವಟಿಕೆ. ನಾಟಕದ ಮೂಲಕ ಬದುಕಿನ ಸತ್ಯಗಳನ್ನು ಮತ್ತು ದೇಶಪ್ರೇಮವನ್ನು, ಮಾನವ ವಿಭಿನ್ನ ಸ್ವಭಾವಗಳನ್ನು, ತಾತ್ವಿಕ ದರ್ಶನಗಳನ್ನು, ಆದರ್ಶಗಳನ್ನು ಹೇಳುವಂತಹ ಒಂದು ಅಭಿವ್ಯಕ್ತಿಯಾಗಿ, ಮಾಧ್ಯಮವಾಗಿ ಅದೊಂದು ನೈಜತೆಯ ಭಾವವನ್ನು ಮೂಡಿಸುವಂತಹ ಕಲಾ ಪ್ರಕಾರ ಆಗಬೇಕು ಅನ್ನುವಂತಹ ಅವರ ತೀವ್ರವಾದ ಪ್ರಯತ್ನಗಳನ್ನು ಇದ್ವು. ಅವೆಲ್ಲನೂ ಕೂಡ ಮಾಡಿದರೂ ಕೂಡ ಆನಂದರಾಯನ ಗೆಳೆಯ ಶ್ಯಾಮರಾಯನದು ಈ ಆನಂದನಿಗೆ ತದ್ವಿರುದ್ಧವಾಗಿರುವಂತಹ ಒಂದು ಸ್ವಭಾವ ಆಗಿರುತ್ತೆ. ಮೊದಲಿನಿಂದಲೂ ಕೂಡ ಏನಾದರೂ ಮಾಡಿ ತನ್ನನ್ನು ತಾನು ಮುಖ್ಯವಾಗಿ ಗುರುತಿಸ್ಕೊಳ್ಬೇಕು ಅನ್ನುವಂತಹ ಒಂದು ಮಹತ್ತರ ಆಸೆ ಅವನಿಗೆ ಇರುತ್ತೆ. ಅದಕ್ಕೋಸ್ಕರವಾಗಿ ಅವನು ಏನನ್ನೂ ಕೂಡ ಮಾಡೋದಕ್ಕೆ ಸಿದ್ಧನಾಗಿರ್ತಾನೆ. ನಾಟಕದಲ್ಲಿ ಮಾತ್ರ ನಟನೆ ಅಲ್ಲ, ನಿಜ ಜೀವನದಲ್ಲೂ ಕೂಡ ಅವನು ನಾಟಕ ಮಾಡ್ತಾನೆ, ನಂಬಿಸಿ ಎರಡು ಬಗೆಯವನು ಆಗಿರ್ತಾನೆ. ಶ್ಯಾಮನಿಗೆ ನಾಟಕ ಯಾವತ್ತಿಗೂ ಕೂಡ ಒಂದು ಪಲಾಯನ ಸೂತ್ರವಷ್ಟೇ ಆಗಿರುತ್ತೆ. ಅವನಿಗೆ ತಾನು ಶ್ಯಾಮನಲ್ಲ ಇನ್ಯಾರೋ ಅಂತ ತೋರಿಸಿಕೊಳ್ಳುವಂತಹ ಒಂದು ಆಂತರಿಕ ಒತ್ತಾಯ ತಾರುಣ್ಯದಿಂದಲೂ ಕೂಡ ಇರುತ್ತೆ. ಅವನು ಸದಾ ನಾಟಕಗಳಲ್ಲಿ ಖಳನಾಯಕನ ಪಾತ್ರಗಳನ್ನೇ ಅವನು ಆಯ್ಕೆ ಮಾಡ್ಕೋತಾ ಇರ್ತಾನೆ. ಅವನ ಪ್ರಕಾರ ನಾಟಕದ ನಾಯಕರೆಲ್ಲರೂ ಕೂಡ ಕೃತಕ ವ್ಯಕ್ತಿಗಳು ಅಥವಾ ಬೆಪ್ಪುತಕಡಿಗಳು ಅಥವಾ ಗಾಳಿಗೋಪುರದ ಆದರ್ಶವಾದಿಗಳು ಆಗಿರ್ತಾರೆ.
ಈ ಶ್ಯಾಮನದು ಬಹಿರ್ಮುಖವಾಗಿರುವಂತಹ ಒಂದು ವ್ಯಕ್ತಿತ್ವ, ಯಾರನ್ನಾದರೂ ಕೂಡ ತನ್ನ ಮಾತಿನ ಬಲೆ ಬೀಸಿ ಒಲಿಸಿಕೊಳ್ಳೋನು ಅವನಾಗಿರ್ತಾನೆ. ಹೀಗಾಗಿ ಶ್ಯಾಮನಿಗೆ ಮರುಳಾಗಿ ಮೋಸ ಹೋದವರೇ ಬಹಳಷ್ಟು ಮಂದಿ ಇರ್ತಾರೆ. ಜ್ವಾಲ ಕುಲಕರ್ಣಿ ಬೆಳಗಾವಿನಲ್ಲಿ ವಕೀಲರ ಮಗಳಾಗಿರ್ತಾಳೆ, ದಿಟ್ಟೆ ಆಗಿರ್ತಾಳೆ, ಮುಕ್ತ ಚಿಂತನೆಗಳನ್ನು ಮಾಡುವವಳಾಗಿರ್ತಾಳೆ, ವೈಚಾರಿಕ ಮನೋಭಾವದವಳಾಗಿರ್ತಾಳೆ, ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳೋವಳಾಗಿರ್ತಾಳೆ, ಆತ್ಮಶುದ್ಧಿಯ ಮನಸ್ಸಾಕ್ಷಿಯನ್ನು ಹೊಂದಿ ಅದನ್ನು ಗೌರವಿಸುವವಳು ಕೂಡ ಆಗಿರ್ತಾಳೆ, ಆತ್ಮಾಭಿಮಾನ, ಧೈರ್ಯ, ವಿವೇಕದ ಅರಿವುಗಳನ್ನು ಉಳ್ಳವಳು ಆಗಿರ್ತಾಳೆ. ಆದರೂ ಕೂಡ ಇಂತಹ ಜ್ವಾಲ ಕೂಡ ಹರೆಯದಲ್ಲಿ ಕಾಲೇಜಿನಲ್ಲಿ ಈ ಶ್ಯಾಮನ ಬಾಹ್ಯ ಮಾತುಗಳಿಗೆ ಮರುಳಾಗ್ತಾಳೆ, ಅವನನ್ನು ನಂಬುತ್ತಾಳೆ. ಅವನು ತನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಮುಂದೆ ಮದುವೆ ಆಗ್ತಾನೆ ಅಂತ ಹೇಳಿ ಅವನ ಜೊತೆಗೆ ತನ್ನ ಮೈಮನಗಳನ್ನು ಒಂದು ಕ್ಷಣದಲ್ಲಿ ಮರೆತವಳು ಕೂಡ ಆಗಿರ್ತಾಳೆ. ಕೊನೆಗೆ ಉಡುಪಿಗೆ ಬಂದಾಗ ಶ್ಯಾಮನಿಂದ ತನಗೆ ನಂಬಿಕೆ ದ್ರೋಹ ಆಗಿದೆ ಅಂತ ಹೇಳಿ ಗೊತ್ತಾದ ಮೇಲೆ ಅಲ್ಲೇನೆ ಉಡುಪಿನಲ್ಲೇನೆ ಬ್ಯಾಂಕ್ ಒಂದರಲ್ಲಿ ಉದ್ಯೋಗಿಯಾಗಿ ಛಲದಿಂದ ತನ್ನ ಬದುಕನ್ನು ಕಟ್ಟಿಕೊಂಡವಳಾಗಿರ್ತಾಳೆ. ಬಹುಶಃ ಅವಳಿಗೆ ತನ್ನ ದಿಟ್ಟ ಸ್ವತಂತ್ರ ಭಾವದ ಬಗ್ಗೆನೇ ಹೆಚ್ಚು ನಂಬಿಕೆ ಇದ್ಬಿಟ್ಟು ಅದರ ಭರದಲ್ಲಿ ಈ ಶ್ಯಾಮನನ್ನು ಅರ್ಥ ಮಾಡಿಕೊಳ್ಳುವ ಮೊದಲೇ ತನಗೆ ತಾನೇ ಮೋಸ ಹೋಗಿರ್ತಾಳೆ. ಇಂತಹ ಒಂದು ಸೂಕ್ಷ್ಮವಾದ ವಿಚಾರವನ್ನು ಕಾರಂತರು ತುಂಬ ಚೆನ್ನಾಗಿ ಕಲಾತ್ಮಕವಾಗಿ ಆ ಕಥನದಲ್ಲಿ ಆ ಪಾತ್ರದ ಮೂಲಕ ತಿಳಿಸ್ಕೊಡ್ತಾರೆ. ಈ ಇಳೆಯೆಂಬ ಕಾದಂಬರಿಯ ಮೂಲಕ ನಮಗೆ ಕಾರಂತರಿಗೆ ನಾಟಕಗಳ ಬಗ್ಗೆ ಇದ್ದಂತಹ ಒಂದು ಅಪಾರವಾದ ಆಸಕ್ತಿ, ಬದುಕಿನ ವ್ಯಕ್ತಿಗಳ ಗುಣ ಸ್ವಭಾವಗಳ ಬಗ್ಗೆ ಅರಿಯುವಂತಹ ನಿರಂತರವಾದ ಅವರು ತೀರ ಹುಡುಕಾಟ ಪ್ರವೃತ್ತಿ, ಅವರ ತಾತ್ವಿಕ ನೆಲೆಗಳು, ಅಭಿನಯದ ಬಗ್ಗೆ ಅವರಿಗೆ ಇದ್ದಂತಹ ಒಂದು ಬೆರಗಿನ ದೃಷ್ಟಿಕೋನಗಳು, ಮತ್ತು ನಾಟಕದಲ್ಲಿ ಅಳವಡಿಸಿಕೊಳ್ಳಬಹುದಾದಂತಹ ಸಂಗೀತ, ಸಾಹಿತ್ಯ, ವೇಷಭೂಷಣಗಳು, ಅವುಗಳ ಪೂರಕ ಮಾರಕಗಳ ಬಗ್ಗೆ ಕಾರಂತರ ಆಳವಾದ ಅರಿವು, ಇದೆಲ್ಲನೂ ಕೂಡ ನಮ್ಮನ್ನು ಬೆರಗುಗೊಳಿಸುತ್ತವೆ. ಅವರೇ ಹೇಳಿದ ಹಾಗೆ ಕಾದಂಬರಿಗಳು ಅವರ ಆತ್ಮಚರಿತ್ರೆ ಅಲ್ಲವಾದರೂ ಕೂಡ ಸಮಾಜದ ಮನುಷ್ಯಲೋಕದ ಬದುಕಿನ ಬಗೆಗಿನ ಒಂದು ಸಂಪರ್ಕ ಸಂವಹನಗಳು, ಮನುಷ್ಯ ವರ್ತನೆಗಳ ಒಂದು ಹಲವು ಬಗೆಗಳನ್ನು ನಮಗೆ ಸಂಘಟಿಸಿ ವಿಘಟಿಸಿ ಈ ಕಾದಂಬರಿಯ ಮೂಲಕ ಕಾಣಿಸ್ತವೆ. ಇಲ್ಲಿಯ ನಾಟಕಗಳು, ಪಾಶ್ಚಾತ್ಯ ನಾಟಕಗಳು, ಜೊತೆಗೆ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ ನಾಟಕಗಳು, ಅವುಗಳ ಬಗ್ಗೆ ಕಾರಂತರ ಅನೇಕ ವಿಶ್ಲೇಷಣಾತ್ಮಕವಾಗಿರುವಂತಹ ಚಿಂತನೆಗಳು, ಅವರದೇ ಆದಂತಹ ಸಿದ್ಧಾಂತಗಳು, ಮತ್ತು ಸಂಸ್ಕೃತ ನಾಟಕಗಳು, ಕನ್ನಡ ನಾಟಕಗಳು, ಮರಾಠಿ ರಂಗಭೂಮಿ, ವೃತ್ತಿರಂಗಭೂಮಿ, ಹವ್ಯಾಸಿ ನಾಟಕ ತಂಡಗಳು, ಕಂಪನಿ ನಾಟಕಗಳು, ನಾಟಕದ ಭಾಷೆ ಮತ್ತು ಆ ಭಾಷೆಗಳಲ್ಲಿ ಹಲವು ರೀತಿಯ ಪ್ರಯೋಗಗಳು, ನಾಟಕಗಳಲ್ಲಿ ಬಳಸುವಂತಹ ಮಾತನಾಡೋದಕ್ಕೆ ಅಥವಾ ಹಾಡೋದಕ್ಕೆ ದನಿಗಳ ಏರಿಳಿತ, ಇನ್ನೂ ಹಲವಾರು ಸಂಗತಿಗಳ ಬಗ್ಗೆ ನಮಗೆ ಇಳೆಯೆಂಬ ಎನ್ನುವಂತಹ ಕಾದಂಬರಿ ತನ್ನ ಕಥನದ ಮೂಲಕನೇ ಅನೇಕ ಚರ್ಚೆಗಳನ್ನು, ವಿಚಾರಗಳನ್ನು ನಡೆಸ್ತಾ ಕಾದಂಬರಿ ನಮ್ಮ ಜೊತೆಗೂ ಕೂಡ ಸಂವಾದವನ್ನು ಮಾಡುತ್ತೆ. ಇಲ್ಲಿ ಆನಂದನಿಗೆ ಎಷ್ಟೋ ಬಾರಿ ಜೀವನನೇ ಒಂದು ನಾಟಕವಾಗಿ ಕಾಣ್ತಾ ಇರುತ್ತೆ. ಸಾಮಾನ್ಯವಾಗಿ ಕಥೆ ಕಾದಂಬರಿಗಳ ಕಥೆಗಳು ಎಲ್ಲ ಕಡೆ ಎಲ್ಲ ಕಾಲದಲ್ಲಿ ಅಥವಾ ರೂಪಾಂತರವಾಗಿ ಇದ್ದ ಹಾಗೇನೆ ಅವು ಎಲ್ಲ ಕಡೆ ನಡೀತಾ ಇರುತ್ತವೆ ಅಥವಾ ಇರುತ್ತವೆ. ಆದರೆ ಈ ಕಥೆಯ ಮೂಲಕ ನಮಗೆ ಇಲ್ಲಿ ಕಾರಂತರು ನಡೆಸುವಂತಹ ಒಂದು ಸಂವಾದ ಮತ್ತು ಆ ಜಿಜ್ಞಾಸೆ ಇದೆಯಲ್ಲ, ಅದು ಸಕಾರಾತ್ಮಕವಾದ ಸಾಮಾಜಿಕ ಚಟುವಟಿಕೆಯಾಗಿ ಒಂದು ಸಾಂಸ್ಕೃತಿಕವಾಗಿ ಕಲಾ ಪ್ರಕಾರ ಮತ್ತು ಸಾಹಿತ್ಯ ಪ್ರಕಾರಗಳಲ್ಲಿಯೂ ಕೂಡ ಅದು ಹೊರಹೊಮ್ಮಿರುತ್ತೆ. 1975ರಲ್ಲಿ ಬರೆದಂತಹ ಈ ಕಾದಂಬರಿನಲ್ಲಿ, ಅಂದರೆ ತಮ್ಮ 7 ದಶಕಗಳಲ್ಲಿ ಕಾರಂತರಿಗೆ ಈ ರಂಗಭೂಮಿಯಿಂದಾದ ಎಲ್ಲ ಅನುಭವ ಅರಿವುಗಳ ಸಾರ ಎಲ್ಲನೂ ಕೂಡ ಇದರಲ್ಲಿ ಅವರು ಬಹಳ ಗಾಢವಾಗಿ ಹೆಪ್ಪುಗಟ್ಟಿ ತುಂಬಿಸಿದ್ದಾರೆ. ನಾಟಕದಲ್ಲಿ ಅಭಿನಯದ ಕೊರತೆ ಇದ್ರೂ ಕೂಡ ಕಂಠದಿಂದ ಮತ್ತು ದನಿಯಿಂದ ಹಾಡುಗಾರಿಕೆಯಿಂದ ಪ್ರೇಕ್ಷಕರನ್ನು ಗೆಲ್ಲುವಂತಹ ಒಂದು ಸಾಧ್ಯತೆಗಳ ಬಗ್ಗೆ, ಹಾಗೆಯೇ ಆದಲ್ಲಿ ಆ ನಾಟಕದ ಒಂದು ಕಲಾತ್ಮಕತೆಗೆ ಅಥವಾ ಒಂದು ಚೌಕಟ್ಟಿಗೆ ಅಥವಾ ಅದರ ಒಂದು ಹೃದಯ ಭಾಗಕ್ಕೆ ಧಕ್ಕೆ ಬರೋ ಬಗ್ಗೆ, ಮತ್ತು ಕಂಠ ಮಾಧುರ್ಯ ಇದ್ರೂ ಕೂಡ ಕ್ರಮೇಣ ಅಗ್ಗದ ಹಾಡುಗಳನ್ನು ಹಾಡಿದಾಗ ನಿಜವಾಗ್ಲೂ ಕೂಡ ಆ ನಾಟಕಕ್ಕೆ ಅವುಗಳು ಅನೌಚಿತ್ಯ ಎನಿಸುವಂತಹ ಬಗ್ಗೆ, ಮತ್ತು ಇದೆಲ್ಲ ಸಂಗತಿಗಳು ಕೂಡ ನಮಗೆ ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ಕಾದಂಬರಿಯಲ್ಲಿ ಬರುವಂತಹ ಒಂದು ಪಾತ್ರ ಗುಡದಪ್ಪ ಮತ್ತು ಶಾಮರಾಯ, ಇವರಿಬ್ಬರ ಚರ್ಚೆನಲ್ಲಿ ಪೌರಾಣಿಕ ಮತ್ತು ಐತಿಹಾಸಿಕ ನಾಟಕಗಳ ಒಂದು ಇತಿಮಿತಿಗಳ ಬಗ್ಗೆ, ಆ ಗಂಡಸರು ಸ್ತ್ರೀ ಪಾತ್ರಧಾರಿಗಳಾಗಿ ನಟಿಸುವಂತಹ ಬಗ್ಗೆ, ಈ ಎಲ್ಲ ವಿಷಯಗಳ ಬಗ್ಗೆನೂ ಕೂಡ ಅನೇಕ ವಿಚಾರಗಳು ಈ ಕಥೆಯ ಮೂಲಕನೇ ನಮ್ಮನ್ನು ಆವರಿಸಿಕೊಳ್ಳುತ್ತವೆ. ಕಾದಂಬರಿನಲ್ಲಿ ವಿದ್ಯಾರಣ್ಯ ಎನ್ನುವಂತಹ ಒಂದು ನಾಟಕವನ್ನು ಬರೆದಂತಹ ಗುರುರಾಜ ಆಚಾರ್ಯರ ಜೊತೆ ಇವರು ಕೂಡ ಒಂದು ಪಾತ್ರ. ಆನಂದ ನಡೆಸುವಂತಹ ಒಂದು ಚರ್ಚೆಯ ಮೂಲಕ ಕಾರಂತರಿಗೆ ಇದ್ದಂತಹ ಒಂದು ಪಾತ್ರಗಳ ಸ್ವಭಾವವನ್ನು ಕುರಿತಾದಂತಹ ಒಂದು ನಿಲುವುಗಳು ಮತ್ತು ಐತಿಹಾಸಿಕ ನಾಟಕಗಳನ್ನು ಮಾಡುವುದಕ್ಕೂ ಮೊದಲು ನಿಜವಾದ ಇತಿಹಾಸ, ಅದರ ಕಥೆ, ಅದರ ಕಲ್ಪನೆ ಮತ್ತು ಸತ್ಯಾಸತ್ಯತೆಗಳು, ಆ ವ್ಯಕ್ತಿಗಳು ನಿಜಕ್ಕೂ ಕೂಡ ವಾಸ್ತವದಲ್ಲಿ ಹೇಗೆ ಇದ್ದಿರಬಹುದು ಎನ್ನುವಂತಹ ಒಂದು ಊಹೆಗಳ ಪ್ರಯತ್ನ ಮತ್ತು ಗೊಂದಲಗಳು. ಯಾಕೆ ಅಂತಂದರೆ ನಾವು ಯಾರು ಕೂಡ ಅವರನ್ನು ನೇರವಾಗಿ ಕಂಡವರಲ್ಲ, ಆ ಅನುಭವ ಇರೋದಿಲ್ಲ ನಮಗೆ. ಇವೆಲ್ಲ ಸಂಗತಿಗಳು ಕೂಡ ಕಾದಂಬರಿಯ ಮೂಲಕ ನಮ್ಮನ್ನು ಆವರಿಸಿಕೊಳ್ಳುತ್ತವೆ. ಕಾದಂಬರಿನಲ್ಲಿ ಬರುವಂತಹ ಒಂದು ಬಬ್ರುವಾಹನನ ಕಾಳಗ ಪ್ರಸಂಗ, ಬಯಲಾಟದ ಪ್ರಸಂಗ ಇದು. ಇದರಲ್ಲಿ ಕೂಡ ನೀತಿ ಅನೀತಿಗಳ ಬಗ್ಗೆ ಸಾಕಷ್ಟು ಚರ್ಚೆ ಆನಂದ ಮತ್ತು ಜ್ವಾಲೆಯರ ನಡುವೆ ನಡೆಯುತ್ತೆ. ಅದರ ಜೊತೆಗೇನೆ ಅದರಲ್ಲಿ ಬರುವಂತಹ ಒಂದು ಪ್ರಮೀಳಾ ರಾಜ್ಯ ಮತ್ತು ಮಹಾಭಾರತದ ಕಾಲದಲ್ಲೇ ಇದ್ದಂತಹ ಒಂದು ಸ್ತ್ರೀ ಸ್ವಾತಂತ್ರ್ಯ, ಅರ್ಜುನನಂತಹ ವ್ಯಕ್ತಿಯನ್ನು ನೋಡಿದಾಗ ಜ್ವಾಲೆಗೆ ಶಾಮರಾಯನಂತಹ ವಿಶ್ವಾಸಘಾತಕನ ನೆನಪು ಆಗೋದು, ಇದೆಲ್ಲನೂ ಕೂಡ ನಮ್ಮನ್ನು ತೀವ್ರ ಚಿಂತನೆಗೆ ಹಚ್ಚುತ್ತವೆ.
ಪೌರಾಣಿಕ ನಾಟಕದಲ್ಲಿ ಮನುಷ್ಯ, ದೇವರು, ರಾಕ್ಷಸ ಯಾರನ್ನೇ ಕವಿ ಅಥವಾ ನಾಟಕಕಾರ ತಂದ್ರೂ ಕೂಡ ಅವನು ಚಿತ್ರಿಸಬಲ್ಲಂತಹದು ಬರೆಯುವವನ, ಅಂದರೆ ಬರೆಯೋನು ಮನುಷ್ಯನೇ ಆಗಿರ್ತಾನೆ ಅವನು, ಅವನ ಮನುಷ್ಯನ ಅನುಭವವನ್ನೇ ಹೊರತು ಬೇರೆದಲ್ಲ ಅನ್ನುವಂತಹ ಒಂದು ವಿಚಾರ ಇದರಲ್ಲಿ ಚರ್ಚೆ ಆಗುತ್ತೆ. ಅರ್ಜುನ ಬಿಟ್ಟು ಹೋದ ಹಾಗೆಯೇ ಅರುಂಧತಿಯ ಗಂಡನು ಕೂಡ ಮುಂಬೈಗೆ ಅವಳನ್ನು ಬಿಟ್ಟು ಓಡ್ ಹೋದ ಅನ್ನುವಂತಹ ಜ್ವಾಲೆಯ ಒಂದು ಯೋಚನೆ, ಇದೆಲ್ಲನೂ ಕೂಡ ನಮ್ಮನ್ನು ವಿಚಾರ ಪರವಶರನ್ನಾಗಿ ಮಾಡಿಬಿಡುತ್ತವೆ. ಕಾರಂತರದ್ದು ಅದ್ಭುತವಾಗಿರುವಂತಹ ಬಹುಮುಖಿ ವ್ಯಕ್ತಿತ್ವ ಅವರು, ಸಮಾಜಮುಖಿಯಾದ ದೊಡ್ಡ ಜೀವ ಅವರು. ಅವರಿಗೆ ಎಲ್ಲ ವಿಚಾರಗಳನ್ನು ಕೂಡ ತಿಳಿಯುವಂತಹ ಒಂದು ತೀವ್ರವಾದ ಜಿಜ್ಞಾಸೆ. ಈ ಇಳೆಯೆಂಬ ಎನ್ನುವಂತಹ ಕಾದಂಬರಿನಲ್ಲಿ ಆನಂದ, ಶ್ಯಾಮ ಮತ್ತು ಜ್ವಾಲ ಆ ಮೂರೂ ತರುಣ ಪಾತ್ರಗಳು ಕೂಡ ಮನುಷ್ಯನ ಮನೋಲೋಕದ ಸಮಾಜದೊಳಗಣ ನಡವಳಿಕೆಗಳನ್ನು ಬಹಳ ಕುತೂಹಲದಿಂದ ತೆರೆದುಕೊಳ್ಳುತ್ತವೆ. ಆನಂದ ಬಾಲ್ಯದಿಂದಲೂ ಕೂಡ ಎಷ್ಟೆಲ್ಲ ಓದ್ಕೊಂಡಿರ್ತಾನೆ. ಕರಿಬಸಪ್ಪ ಶಾಸ್ತ್ರಿಗಳಿಂದ ಹಿಡಿದು ಇಬ್ಸೆನ್, ಪಿರೆಂಡೆಲೋ, ಶೇಕ್ಸ್ಪಿಯರ್, ಮತ್ತು ಚರಿತ್ರೆ, ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ ಎಷ್ಟೆಲ್ಲ ವಿಚಾರಗಳು ಇದ್ದರೂ ಕೂಡ ಅವನು ಯಾವತ್ತೂ ಕೂಡ ನಿರ್ದಿಷ್ಟವಾದ ಬದುಕಿನ ಭ್ರಮೆಗೆ ಅವನು ಅಂಟಿಕೊಂಡವನಲ್ಲ. ಅದು ಅವನನ್ನು ಕಾಡಿಸಿದ್ದು ಕೂಡ ಇಲ್ಲ. ಅವನಿಗೆ ಈ ನಾಟಕದ ಪಾತ್ರಗಳು ನಿಜ ಜೀವನದಲ್ಲಿ ಹೇಗೆ ಇದ್ದಿರಬಹುದು ಎನ್ನುವಂತಹ ಒಂದು ತನ್ಮಯತೆಯ ಯೋಚನೆ ಅವನು ಓದಬೇಕಾದ್ರೆ, ನೋಡಬೇಕಾದ್ರೆ, ನಟಿಸಬೇಕಾದ್ರೆ ಆಯಾ ಪಾತ್ರಗಳ ಗುಣ ಸ್ವಭಾವಗಳನ್ನು ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ತೀವ್ರವಾಗಿ ಪ್ರಯತ್ನ ಮಾಡ್ತಾ ಇರ್ತಾನೆ. ಸಾಮಾನ್ಯವಾಗಿ ಅವನಿಗೆ ಯಾವಾಗಲೂ ಕೂಡ ಆ ನಾಟಕದಲ್ಲಿ ನಾಯಕನ ಅಂದರೆ ಸಕಾರಾತ್ಮಕ ಪಾತ್ರಗಳು ಏನಿರುತ್ತೆ ಆ ಪಾತ್ರಗಳನ್ನೇ ಅವನನ್ನು ಹುಡುಕಿಕೊಂಡು ಬರ್ತಾ ಇರುತ್ತವೆ. ಆದರೆ ಇಷ್ಟೆಲ್ಲ ಗಮನಿಸಿ ಅರ್ಥ ಮಾಡಿಕೊಂಡವನು ಅಂದರೆ ನಾಟಕದ ಪಾತ್ರಗಳ ಮತ್ತು ನಟರ ಸಾಮ್ಯ ಮತ್ತು ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಳ್ಳುವವನು ತನ್ನ ಜೊತೆಯಲ್ಲೇ ಇದ್ದಂತಹ ಗಾಢ ಸ್ನೇಹಿತನಾದ, ಅಷ್ಟೊಂದು ವರ್ಷಗಳಿಂದಲೂ ಕೂಡ ಇದ್ದಂತಹ, ಸದಾ ಚರ್ಚೆ ಸಂಭಾಷಣೆ ಎಲ್ಲ ಮಾಡ್ತಾ ಇದ್ದಂತಹ ಈ ಶ್ಯಾಮರಾಯನ ಬೂಟಾಟಿಕೆಯ ಸ್ವಭಾವವನ್ನು ತಿಳಿಯದೆ ಹೋಗಿರ್ತಾನೆ. ಅವನಿಂದ ತಾನು ಮೋಸ ಹೋಗಿದ್ರೂ ಕೂಡ ಮತ್ತು ಅವನನ್ನು ನಂಬುತ್ತಾ ಇರ್ತಾನೆ, ಅಥವಾ ಶ್ಯಾಮನ ಬಗ್ಗೆ ಒಂದು ಮೃದು ಧೋರಣೆಯನ್ನು ಕೂಡ ಹೊಂದಿರ್ತಾನೆ. ಆದರೆ ಕೊನೆಗೆ ಜ್ವಾಲಳಿಂದ ಅದೆಲ್ಲನೂ ಕೂಡ ಅವನ ಸ್ವಭಾವ, ಶ್ಯಾಮನ ಒಂದು ನಂಬಿಕೆ ದ್ರೋಹದ ಮೋಸ ವಂಚನೆಗಳ ಸ್ವಭಾವ ಗುಣ ಇವನಿಗೆ ತಿಳಿದಾಗ ಅವನಿಗೆ ಶ್ಯಾಮನ ಬಗ್ಗೆ ಆಗುವಂತಹ ಜಿಗುಪ್ಸೆ ಮತ್ತು ಬೇಸರ ಅವುಗಳ ಪ್ರಮಾಣಕ್ಕಿಂತ ಹೆಚ್ಚಾಗಿ ತನ್ನ ಬಗ್ಗೆನೇ, ಅಂದರೆ ತನ್ನ ಒಂದು ಅರಿತುಕೊಳ್ಳುವಿಕೆಯ ಇತಿಮಿತಿಗಳ ಬಗ್ಗೆನೇ ಅವನಿಗೆ ಹೆಚ್ಚಿನ ಒಂದು ಆಶ್ಚರ್ಯ ಆಗುತ್ತೆ.
ಹಾಗೆಯೇ ಆ ಜ್ವಾಲ ಕೂಡ ಕಾಲೇಜಿನ ನಾಟಕವೊಂದರಲ್ಲಿ, ಅಂದರೆ ಅದೇ ಎಣಿಸಿರದ ಅಪರಾಧ, ಅದರಲ್ಲಿ ಹೆಂಡತಿಯ ಪಾತ್ರವನ್ನು ನಟಿಸಿ ಅವಳ ಜೊತೆಗೆ ಗಂಡನ ಪಾತ್ರವನ್ನು ನಟಿಸಿದಂತಹ ಆನಂದನ ನಾಟಕದಲ್ಲಿನ ನಿಜ ಪ್ರೇಮವನ್ನು ಗುರುತಿಸದೆ ಜೀವನದಲ್ಲಿ ನಿಜವಾಗ್ಲೂ ಕೂಡ ನಾಟಕದ ಪ್ರೇಮವಾಡಿದಂತಹ ಶ್ಯಾಮನನ್ನು ನಂಬಿ ಹೋಗಿದ್ದರ ಬಗ್ಗೆ ಅವಳಿಗೆ ಆಶ್ಚರ್ಯ ಆಗುತ್ತೆ. ಆದರೆ ಬಹಳ ಬೇಗ ಈ ಅಪನಂಬಿಕೆಯ ಸತ್ಯ, ಶ್ಯಾಮನ ನಿಜ ಬಣ್ಣ ಗೊತ್ತಾದ ಕೂಡಲೇ ವಿವೇಕದಿಂದ ಜಾಗೃತಳಾಗಿ ಅವಳು ಅರ್ಥ ಮಾಡ್ಕೊಳ್ತಾಳೆ. ಆ ಜ್ವಾಲೆ ತನ್ನ ಗೆಳತಿ ಅರುಂಧತಿಗೆ ಈ ನಾಟಕವೇ ಸತ್ಯ, ಜೀವನವೇ ಸುಳ್ಳು ಎಂಬುವವರೆಗೂ ನಾವು ನಮಗೆ ಪಾಠವನ್ನು ಕಲಿಸುತ್ತೆ ಅನ್ನುವಂತಹ ಮಾತುಗಳನ್ನು ಅವಳು ಹೇಳ್ತಾಳೆ. ಈ ಶಾಮರಾಯ ನಾಟಕೀಯ ತೋರಿಕೆಯ ಗುಣದವನಾಗಿ ನಾಟಕದಲ್ಲೂ ಕೂಡ ಹಾಗೇನೆ ತುಂಬ ಅತಿರೇಕದಿಂದ, ಒಮ್ಮೊಮ್ಮೆ ಎಷ್ಟು ಅತಿರೇಕ ಇರುತ್ತೆ ಅಂತ ಹೇಳಿದರೆ ಆ ಖಳನಾಯಕನ ಆ ದುಷ್ಟತನದ ಒಂದು ಘನತೆಯನ್ನೇ ನಗೆಪಾಟ್ಲಿಗೆ ಈಡಾಗುವ ಹಾಗೆ, ಆ ಮೂಲಕ ತಾನೂ ನಗೆಪಾಟ್ಲಿಗೆ ಗುರಿ ಆಗೋ ಹಾಗೆ ನಾಟಕೀಯವಾಗಿಯೇ ಅವನು ಅಭಿನಯ ಮಾಡ್ತಾ ಇರ್ತಾನೆ. ಕೊನೆಗೆ ಬದುಕಿನಲ್ಲೂ ಕೂಡ ಈ ಮೋಸ ವಂಚನೆ ಮಾಡಿ ಅಧೋಗತಿಗೆ ಇಳಿತಾನೆ. ಅಂದರೆ ನಾಟಕದಲ್ಲಿ ಯಾವ ರೀತಿಯ ಒಂದು ಪಾತ್ರಗಳನ್ನು ಮಾಡ್ತಾರೋ ಅದೇ ರೀತಿ ನಿಜ ಜೀವನದಲ್ಲಿ ಇರ್ತಾರೆ ಅಂತ ಅರ್ಥ ಅಲ್ಲ. ಒಂದು ಒಂದು ಕೆಲವೊಂದು ಪಾರ್ಶ್ವಗಳು ನಮಗೆ ಇದರಿಂದ ಗೊತ್ತಾಗುತ್ತೆ. ಇವೆಲ್ಲ ಕೂಡ ಎಂದೆಂದೂ ಕೂಡ ಈ ಜಗತ್ತಿನಲ್ಲಿ ನಡೆಯುವಂಥವೇನೇ ಆಗಿದೆ. ಈ ಇಳೆ ಎಂಬ ಕಾದಂಬರಿಯ ಮೂಲಕ ಈ ವ್ಯಕ್ತಿಗಳ ಗುಣ ಸ್ವಭಾವ ಮತ್ತು ಪರಸ್ಪರ ಅರಿಯುವಿಕೆ, ತಪ್ಪು ಗ್ರಹಿಕೆ, ಜೊತೆಗೆ ಕಾರಂತರು ಎಷ್ಟೊಂದು ಕಾದಂಬರಿಗಳಲ್ಲಿ ಲೇಖಕ ಅಥವಾ ಲೇಖಕಿ ಎರಡೂ ಆಗಿ, ಅಂದರೆ ಗಂಡು ಹೆಣ್ಣು ಎಂಬುದನ್ನು ಮೀರಿ ಒಂದು ಸಂವೇದನಾ ಜೀವವಾಗಿ ಆ ಪಾತ್ರಗಳ ಪುನರ್ ಸೃಷ್ಟಿ ಆಗಬೇಕಾದ್ರೆ ವಾಸ್ತವಿಕ ಪ್ರಜ್ಞೆಯ ಹಿನ್ನೆಲೆಯ ಗ್ರಹಿಕೆಯಲ್ಲಿ ಮತ್ತು ಗೊಂದಲಗಳಲ್ಲಿ ಹೀಗೆ ಹಲವಾರು ಸಂಗತಿಗಳನ್ನು ತಮ್ಮ ಅನುಭವದ ಅಂತಃಕರಣದ ಮಸೂರದ ಮೂಲಕ ನಮಗೆ ಉಣಬಡಿಸ್ತಾ ನಮ್ಮನ್ನು ಮೀಯಿಸ್ತಾರೆ. ಈ ಕಾದಂಬರಿಯ ಓದಿನ ಯಾನ ನಮ್ಮನ್ನು ಮತ್ತಷ್ಟು ಮುಕ್ತಗೊಳಿಸುತ್ತೆ. ಶ್ರೀ ಗೌರೀಶ ಕಾಯ್ಕಿಣಿಯವರ ಮಾತಿನ ಹಾಗೆ ಚಿಂತನಶೀಲ ತನ್ಮಯತೆ ನಮ್ಮನ್ನು ಆವರಿಸಿಕೊಳ್ತದೆ. ನಮ್ಮ ಅಂತರಂಗವನ್ನು ಅದು ಮತ್ತಷ್ಟು ವಿಸ್ತಾರಗೊಳಿಸುತ್ತೆ, ನಮ್ಮನ್ನು ಮತ್ತಷ್ಟು ಮಾನವೀಯಗೊಳಿಸುತ್ತೆ. ನನ್ನ ಈ ಸ್ಪಂದಿಸುವಿಕೆಗೆ ಕಾರಣರಾದ ಪ್ರಿಯ ಗೆಳತಿ ಹಾಗೂ ವೇದಿಕೆಯ ಅಧ್ಯಕ್ಷರಾದ ದೀಪಾ ಫಡ್ಕೆ ಅವರಿಗೆ ಮತ್ತು ವೇದಿಕೆಯ ಬಳಗಕ್ಕೆ ನನ್ನ ಆತ್ಮಿಕ ಧನ್ಯವಾದಗಳು. ಈ ಇಳೆ ಎಂಬ ಕಾದಂಬರಿಯ ಕೆಲವು ಸಾಲುಗಳ ಮೂಲಕ ನಾನು ಸಾಲುಗಳನ್ನು ಹೇಳ್ತಾ ನಾನು ವಿರಮಿಸ್ತಾ ಇದ್ದೇನೆ. ನಾವು ನಮ್ಮನ್ನು ಅಳೆದುಕೊಳ್ಳುವ ಕೋಲೆ ಬೇರೆ, ನಮ್ಮ ಸಂಪರ್ಕಕ್ಕೆ ಬಂದ ಅನ್ಯರನ್ನು ಅಳೆಯುವ ಇಂಚುಪಟ್ಟಿಯೇ ಬೇರೆ. ಇವತ್ತು ಚಲಾಯಿಸುವ ನಾಣ್ಯ ಬತ್ತಲೆ ಸತ್ಯವಲ್ಲ, ಸುನೇರಿ ಕಾಗದ ಅಂಟಿಸಿದ ಸುಳ್ಳು. ಇಬ್ಬರು ಒಲಿದರೆ ಮಾತ್ರ ದಾಂಪತ್ಯ. ನಾಟಕದಲ್ಲಿ ನಟಿಸುವ ಪಾತ್ರ ನಿರ್ದಿಷ್ಟ ಸ್ವರೂಪದ್ದು, ಅದನ್ನು ನಟಿಸುವ ನಟ ನಟಿಯರ ಸ್ವಂತ ಬದುಕು ಮಾತ್ರ ಅನಿರ್ದಿಷ್ಟ.
ನಟನೆಗೂ ಆ ಇತಿಮಿತಿ ಇಲ್ಲವೇ? ನಾಟಕಕ್ಕೂ ಇಲ್ಲವೇ? ಇವು ಆನಂದನನ್ನು ಮೂದಲಿಸುತ್ತಿರುವ ಪ್ರಶ್ನೆಗಳು. ಧನ್ಯವಾದಗಳು.